ಹಾಯ್, ನಮಸ್ತೆ ಮಾತೆರೆಗ್ಲಾ. ಏನ್ ಚೊಲ್ಲರ್ ಪುರ? ಇನಿ ಎಂಕಲ್ ತುಲೆ ಒಂಜಿ ರಿಸೆಪ್ಷನ್ಗೆ ಬಿದಾರ್ದ ಅದೇ ದೂರ ಬಿದಾರ್ದಿನಿ ದೂರ.
ಮದುವೆ.
ಮದಿಮೆ ರಿಸೆಪ್ಷನ್.
ರಿಕೇಶನ್ ಇತ್ತಿನ ರಿಕೇಶನ್ ಒಳ್ಳಿ. ರಿಕ್ಷಾ ಓಡ್ತು.
ಅಮ್ಮ, ಇರು ದೂರ ಬಿದಾರ್ದಿನಿ, ದೂರ ಬಿದಾರ್ದ ನೀರು.
ಮದುವೆ.
ರಾತ್ರಿ ಮದಿಮೆ ಆಪುಂಡ?
ದಾನೆ ಗೊತ್ತು.
ಬೊಕ್ಕ ಬಿದಾರ್ದಾರ ಇರು?
ఒక ಬಿದ್ದಾಡಂದೆ ಇಕ್ಕುಲು ಬಿದ್ದಾಡ್ತೀರಿ ಆಯ್ತಾ?
ಎಂಕ್ಲೋಲ್ ಬಿದಾರ್ದ? ಅದೇ ಎಂಗ್ಲ ಗುಂಡಮ್ಮ. ಎಂಕ್ಲೊಂಜಿ ರಿಸೆಪ್ಷನ್ಗೆ ಬಿದಾರ್ದ. ಮದಿಮೆ ಆತುಂಡು ಕಟೀಲ್ಡೆ ಕಡು તે ರಾತ್ರಿ ರಿಸೆಪ್ಷನ್ ಅಂಚ ಅವಳು ಅಡೆ ಬಿದಾರ್ದಿನಿ. ಎಂಜ ತಿನ್ಪಣಿ ಗುಂಡಮ್ಮ? ಫಾರಿನ್ದ ಚಾಕ್ಲೇಟಾ? ಓ, ಮುಗಿಂಡ ಫಾರಿನ್ದ ಚಾಕ್ಲೇಟ್ ಅಂದ. ಹಾಯ್, ಏನ್ ಚೊಲ್ಲರು? ಕೇಳು ಕೇಂದೆ. ನಿಕ್ಲೆಂಜ ಅಂದೆತ್ತ ಕಾಲ್ಗೇಟ್ ಅಡ್ವರ್ಟೈಸ್ಮೆಂಟಾ? ಕಾಲ್ಗೇಟ್ ಅಡ್ವರ್ಟೈಸ್ಮೆಂಟಾ? ಈ ಒಣಸ್ತ ಅಂದೇಟು ಉಂಟು ಒಂದು ಒಣಸ್ಕಲೆ ಪುಣ್ಯ ಒಣಸ್ದಲ್ಪ ಉಂಟು ಒಂದು ಒಣಸ್ಕಲೆ ಪುಣ್ಯ.
ಏತ್ ಲೈನ್ ದೇವ್ರೆ.
ಎಂಕಲ್ ತುಲೆ ಪೋದು ಬತ್ತ ಗೌಜಿ ಅಮ್ಮ.
ಹಾಂ.
ಬಾರಿ ಗೌಜಿಯ?
ಬಾರಿ ಗೌಜಿ.
ಈ ರಿಕ್ಷಾದ ಕಾಸೂರಿಯರ?
ಹಾಂ, ರಿಕ್ಷಾ ಗೀರ್ನದು ಹೊರಿಯೇ.
ಅಂದ ಎನ್ನಲ್ಲಿ ಇರ್ನಲ್ಲ.
ಹಾಂ.
ಎಂಕಲ್ ತುಲೆ ಪೋದು ಪುರ ಬತ್ತ. ಆ ಬಾರಿ ಗೌಜಿ ದೊಂಜಿ ಇಂದು ಆತು ಜನ ಇತ್ತೇರು ಅದೇ.
ಹಾಂ, ಬೊಕ್ಕ ಏತು ಜನ ಅವು ಬೋ.
ಪದ್ಯ ಅಂದಾರಿರು, ಪದ್ಯ ಇತ್ತನತೆ.
ಪದ್ಯ ಎಲ್ಲ ಬಾರಿ ಇತ್ತದು.
ಒಂದು ಖುಷಿ ಅಂದಿರಿ.
ಬಾರಿ ಖುಷಿ ಆಂಡು.
ಅಂದ ಈರ ಅವ್ರು ಪಾತಿರಿಯರತೆ ಎರಡು ಪಾತಿರ್ನಿ.
ಅವು ಕೊಂಚ
ಅಂದ್ ದಾದೊಂದು ಪಾತಿರಿಯರು.
ಪಾತೆರದಾಲಜ್ಜಿ.
ಹ್ಮ್.
ಏನಾನು ಪಂತು ಅರ್ನ ಮುರಣಿ ಯಾನು ಯಾನು ಪನಿಯರೆ ಎಂಕ್ ನೆನಪಾಯಿ.
ಹ್ಮ್.
ನಿಕಲ್ಡ ಪಂತುಂಡೆ ನಾನು ಲೆತ್ತೊಂದು ಏರೆ ಬತ್ತುದಾರು ಅಲ್ಲಿ ಮದಿಮಲೆ ಲೆತ್ತೊಂದಾರು ಬರೋಡಾನು ಯಾನ್ಲ ಬತ್ತುದೆ.
ಹ್ಮ್ ಅಂದವು ಏರಡ ಅಂದೀರ್ ಪನ್ಪುನಿ.
ಅವು ಏರ ಕೊಂಜವು.
ಏಡೆರಡ ಪಂಡ ಆಪುಡಮ್ಮ, ಒಂಜಿ ಯಸೋದ ಅಂಟಿಂಡ ಪಂಡ ಸರಿ, ಇರು ಎರಡೆರಡ ಪಂಡ ಆಪುಂಡ? ಹ?
ಅವೇ.
ಎಂಜ ಅವ್ವೆ?
ಏರ ಏರು ಬೇರೆ ಗೊತ್ತವು.
ಬೇರು ದಾದ ಗೊತ್ತುಂಟು, ಎಂಕ್ಲು ಪೂರ ಬೈದ ಅಂಬೇರು ಒಂಜಿ ಪೊಂಜೋಡ ಪಾತೆರೊಂದು ಇಲ್ಲೇರು ಬಾರಿ ಸೋಕುಡು ಬಲ್ಯಾಂಡಲ ಬರ್ಪುಜೇರು. ಎಂಕ್ಲು ಕೇಂಡ ಕಿರೆ ಗುರ್ತುಂಡೆ ಗುರ್ತೆಜ್ಜಿಗೆ ಪಾತೆರ್ನಿಗೆ ಅಂಚೆ ಗುರ್ತೆಜ್ಜಿ ಅನ್ನಕಲ್ಡಲ್ಲ ಆರು ಪಾತೆರ್ವೇರು ಅವೇ ನಿಕ್ಲು ಓಲಾಂಡಲ ಬೇರೆ ತುಯೇರೆ ತಿಕ್ಕೇರು ನಿಕ್ಲು ಪಾತೆರ್ಲೆ ನಿಕ್ಲು ನಿಕಲ್ಡ ಪಾತೆರ್ವೇರ ಅದೇ.
ಹ್ಞೂ.
ಪಾತೆರುವರ?
ಬೊಕ್ಕ.
ಹಾ, ಪಾತೆರೋಡತ. ಓಕೆ, ಇನ್ನಿತ ವಿಡಿಯೋ ಎಂಡ್ ಬಂತದಲ್ಲೇ. ಟಾಟಾ, ಬಾಯ್ ಬಾಯ್, ಟಾಟಾ ಅನ್ಪ್ಲೆ.
ಅಕಲ ಅಕಲ ನಂಬರ್, ಫೋನ್ ನಂಬರ್ ಅನಿಗೆ ಗೊತ್ತು.
ಟಾಟಾ ಅನ್ಪ್ಲೆ. ಟಾಟಾ ಅನ್ಪ್ಲೆ, ಟಾಟಾ ಅನ್ಪ್ಲೆ.
ಟಾಟಾ.
Bye bye.
Bye bye.